Micro finance, ಮೀಟರ್ ಬಡ್ಡಿ, Drugs ಇವೆಲ್ಲ ಒಂದಕ್ಕೊಂದು, ಆಮೇಲೆ ಇಸ್ಪೀಟು, ಇವೆಲ್ಲ ಒಂದಕ್ಕೊಂದು ಕನೆಕ್ಟೆಡ್ ಇರುವಂತ ವ್ಯವಹಾರಗಳು. ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಭ್ರಷ್ಟಾಚಾರ. ಯಾಕಂತಂದ್ರೆ ಪೊಲೀಸ್ ಸ್ಟೇಷನ್ದಾಗ ರಕ್ಷಣೆ ಸಿಗ್ತಾ ಇಲ್ಲ ಅನ್ನೋದಕ್ಕೆ. ಆ ಯಾಕಂದ್ರೆ ಹರಾಸ್ಮೆಂಟ್ ಹೆಚ್ಚಾದಾಗ ಊರು ಬಿಡ್ತಾರ, ಸುಸೈಡು ಮಾಡ್ಕೊಂತಾರ, ತಮ್ಮ ಹೆಂಡತಿಯರಿಗೆ ಮಾರುವಂತ ಪರಿಸ್ಥಿತಿನೂ ಈ ಸರ್ಕಾರ ತಗೊಂಬಂದೈತಿ.
ರಾಜ್ಯ ಸರ್ಕಾರವನ್ನ ಟೀಕಿಸೋ ಭರದಲ್ಲಿ ಕಿರುಕುಳ ಹೆಚ್ಚಾದಾಗ ಅವರನ್ನ ಹೆಂಡತಿಯರನ್ನ ಮಾರೋ ಸ್ಥಿತಿ ಸರ್ಕಾರ ತಂದಿದೆ ಅಂತ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ರಾಜ್ಯ ವಿಧಾನಸಭೆಯ ಉಪನಾಯಕ Aravind Bellad. ಸುದ್ದಿಗಾರರ ಜೊತೆ ಮಾತನಾಡೋ ಟೈಮ್ನಲ್ಲಿ ಒಂದು ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಮೈಕ್ರೋ ಫೈನಾನ್ಸ್ನಿಂದ ಕೆಲವರು ಊರ್ ಬಿಡ್ತಿದ್ದಾರೆ, ಇನ್ ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಈ ಕಿರುಕುಳ ಹೆಚ್ಚಾದಾಗ ಅವರ ಹೆಂಡತಿಯರನ್ನೇ ಮಾರೋ ಸ್ಥಿತಿಯನ್ನ ಸರ್ಕಾರ ತಂದಿಟ್ಟಿದೆ ಅಂತ Aravind Bellad ಸರ್ಕಾರವನ್ನ ಟೀಕೆ ಮಾಡೋ ಭರದಲ್ಲಿ ಈ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಕಾನೂನು ಕುಂಠಿತವಾದಾಗ ಈ ರೀತಿಯ ಚಟುವಟಿಕೆಗಳು ಶುರುವಾಗುತ್ತವೆ. ಪೊಲೀಸರಿಗೆ ಕೋಟಿಗಟ್ಟಲೆ ದುಡ್ಡು ತಗೊಂಡು ಪೋಸ್ಟಿಂಗ್ ಕೊಡ್ತಾರೆ. ಕಳ್ಳರು, Drugs ಡೀಲರ್ಗಳು ಪ್ರಾಸ್ಟಿಟ್ಯೂಟ್ ಕಡೆ ಹಣ ವಸೂಲಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಪೊಲೀಸ್ ಠಾಣೆಯಲ್ಲೂ ಕೂಡ ರಕ್ಷಣೆ ಸಿಗ್ತಾ ಇಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಭ್ರಷ್ಟಾಚಾರ. ಸಿಎಂ ವಿಧಾನಸೌಧದಲ್ಲಿ ಮೀಟಿಂಗ್ ಮಾಡಿದ್ರೆ ನಿಲ್ಲಲ್ಲ, ಸರ್ಕಾರದಲ್ಲಿ ಭ್ರಷ್ಟಾಚಾರ ಮುಗಿಲು ಮುಟ್ಟಿದ್ದು ಅದನ್ನ ಮೊದಲು ನಿಲ್ಲಿಸಬೇಕು ಅಂತ ಹೇಳ್ತಾ ಇದೆಲ್ಲದಕ್ಕೂ ಕಡಿವಾಣ ಹಾಕಬೇಕು ಅಂತ ಆಗ್ರಹ ಕೂಡ ಮಾಡಿದ್ದಾರೆ.
ರಾಜ್ಯದಲ್ಲಿ Micro Finance, ಮೀಟರ್ ಬಡ್ಡಿ, Drugs ಇವೆಲ್ಲ ಒಂದಕ್ಕೊಂದು, ಆಮೇಲೆ ಇಸ್ಪೀಟು ಇವೆಲ್ಲ ಒಂದಕ್ಕೊಂದು ಕನೆಕ್ಟೆಡ್ ಇರುವಂತ ವ್ಯವಹಾರಗಳು. ಈಗ ಇಸ್ಪೀಟ್ ಆಡಾಕ ಇಲ್ಲಿಗಲ್ ಆಗಿ ಇಸ್ಪೀಟ್ ಆಡಕ್ ಕೊಡ್ತಾರ. ಅಲ್ಲಿ ಇಸ್ಪೀಟ್ ಆಡಕ್ ಕುಂತಾಗ ಇಲ್ಲಿಗಲ್ ಆಗಿ ಅವ್ರಿಗೆ ದುಡ್ಡು ಕಡಿಮೆ ಬೀಳ್ತೈತಿ. ಅವಾಗಿಂದ ಅವಾಗ ಹೊರಗೆ ಎಲ್ಲೋ ಕಡೆ ಬಡ್ಡಿದ ಮೀಟರ್ ಬಡ್ಡಿ ಒಳಗ ಬಡ್ಡಿ ತಗೊಂತಾರ, ಅಥವಾ ಅದನ್ನ ತೀರ್ಸಾಕಂತೇಳಿ ಮತ್ತೆ Micro Finance ಫೈನಾನ್ಸ್ ತಗೊಳ್ತಾರ. ಈ ರೀತಿ ಇದನ್ನ ಇದನ್ನ ಮಾಡಕ್ಕಾಗ್ಲಿಲ್ಲ ಅಂತೇಳಿ ಕ್ರೈಮ್ ಶುರು ಮಾಡ್ತಾರ. ಇವನ್ನ ಮೀಟ್ ಔಟ್ ಮಾಡಾಕ Drugs ಡೀಲಿಂಗ್ ಶುರು ಮಾಡ Drugs ಡೀಲಿಂಗ್ ಶುರು ಮಾಡ್ತಾರ. ಏ ಇದರಲ್ಲಿ ಹೆಚ್ಚು ದುಡ್ಡು ಬರ್ತೈತಿ, ಹಂಗಾಗಿ ಅದನ್ನ ಒಯ್ದು ನಾವು ತೀರಿಸ್ಬೋದು, ನಾವು ಬಡ್ಡಿ ಅಂತ ತೀರ್ಸೋದು ಡ್ರಗ್ ಡೀಲಿಂಗ್ ಶುರು ಮಾಡ್ತಾರ. ಅದೇ ರೀತಿ ಸಣ್ಣ ಪ್ರಮಾಣದಲ್ಲಿ Drugs ತೊಗೊಳಕ್ ಶುರು ಮಾಡ್ತಾರ. ಅದಕ್ಕೆ ದುಡ್ಡು ಸಾಲಿಲ್ಲ ಅಂತೇಳಿ ತಾವ ಪ್ರೊಫೆಷನಲ್ ಡ್ರಗ್ ಡೀಲರ್ಸ್ ಹಾಕಾರ. ಇದೆಲ್ಲದು ಐತಲ್ಲ, ಕಾನೂನು ವ್ಯವಸ್ಥೆ ಕುಂಠಿತ ಆದಾಗ ಇವೆಲ್ಲ ಹೆಚ್ಚು ಪ್ರಮಾಣದಲ್ಲಿ ಆಗ್ತಾವ. ಇವತ್ತು ಪೊಲೀಸ್ ಸ್ಟೇಷನ್ದಲ್ಲಿ ಪ್ರತಿಯೊಬ್ಬ ಟೌನ್ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಇರಲಿ, ಪಿ ಎಸ್ ಐ ಇರಲಿ, ಎ ಸಿ ಪಿ ಇರಲಿ, ಎಸ್ ಪಿ ಇರಲಿ, ಇವರಿಗೆಲ್ಲ ನೀವು ಕೋಟಿಗಟ್ಟಲೆ ದುಡ್ಡು ತೊಗೊಂಡು ಟ್ರಾನ್ಸ್ಫರ್ ಮಾಡೋದಿರ್ತಾರ. ಅವರು ದುಡ್ಡು ಎಲ್ಲಿಂದ ವಸೂಲು ಮಾಡ್ಬೇಕು? ಅವ್ರ ದುಡ್ಡು ಇಂಥ ಕಳ್ಳಕೌಕರು, ಪ್ರಾಸ್ಟಿಟ್ಯೂಟ್ಸ್ಗೂ, Drugs ದಂಧೆ ಮಾಡೋರು, ಇಸ್ಪಿಟ್ ದಂಧೆ ಮಾಡೋರು, ಇಂಥವ್ರ ಕಡೆಯಿಂದ, ರಿಯಲ್ ಎಸ್ಟೇಟ್ ದಂಧೆ ಮಾಡೋರು, ಇಂಥವ್ರ ಕಡೆಯಿಂದ ರೊಕ್ಕ ಎಬ್ಸ ಶುರು ಮಾಡ್ತಾರೆ. ಇವ್ರು ರೊಕ್ಕ ಎಬ್ಸ ಶುರು ಮಾಡಿದ್ರೆ ಅವ್ರ ಕೆಳಗಿನವ್ರಿಗೆ ಹಾಲು ಹತ್ತೈತಿ. ಅವ್ರ ಐತಲ್ಲ ಐದು ಪರ್ಸೆಂಟು, ಹತ್ತು ಪರ್ಸೆಂಟು, ನಾಲ್ಕು ಪರ್ಸೆಂಟು ಈ ರೀತಿ ಬಡ್ಡಿ ಹಾಕಿ ಜನರಿಂದ ಹರಾಸ್ಮೆಂಟ್ ಮಾಡಕ್ ಶುರು ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಹೋದ್ರೆ ಅವ್ರಿಗೆ ಪೊಲೀಸ್ ಸ್ಟೇಷನ್ದಾಗ ಅವ್ರಿಗೆ ಸಿಗಬೇಕಾದ ರಕ್ಷಣೆ ಸಿಗುವುದಿಲ್ಲ. ಹಂಗಾಗಿ ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಭ್ರಷ್ಟಾಚಾರ. ಭ್ರಷ್ಟಾಚಾರದ ಮೂಲಕ ಪೊಲೀಸ್ ಸ್ಟೇಷನ್ಗೆ ಅಧಿಕಾರಿಗಳನ್ನ ನೀವೇನು ತೊಗೊಂಬರತ್ತೀರಿ, ಅದು ಮೂಲ ಕಾರಣ ಐತಿ. ಇವತ್ತು ಮುಖ್ಯಮಂತ್ರಿಗಳು ವಿಧಾನಸೌಧದಾಗ ಕುತ್ಕೊಂಡು ಕೇವಲ ಮೀಟಿಂಗ್ ಕಂಡಕ್ಟ್ ಮಾಡಿದ್ರೆ ಇದಕ್ಕೆ ಸೊಲ್ಯೂಷನ್ ಸಿಗುದಿಲ್ಲ. ಇದಕ್ಕೆ ಮೂಲ ಸೊಲ್ಯೂಷನ್, ಮೂಲ ಪ್ರಾಬ್ಲಮ್ ಏನೈತಿ, ಮೂಲ ಕಾರಣ ಏನೈತಿ, ಅದಕ್ಕೆ ಅದನ್ನ ನಿಲ್ಲಿಸ್ಬೇಕು. ನಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರ, ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮುಗಿಲ್ ಮುಟ್ಸಿದಾರ, ಅದಕ್ಕೆ ಕಾರಣಕ್ಕಾಗಿ ಇವೆಲ್ಲ ಹೆಚ್ಚಾಗತ್ತಾವ.
ಸರ್, ರಾಜ್ಯದಲ್ಲಿ ಏನಾಗ್ತಾ ಇದೆ ಸರ್? ಒಂದ್ ಕಡೆ ಹಗಲು ದರೋಡೆ ಆಗ್ತಾ ಇದೆ, ಬ್ಯಾಂಕ್ ದರೋಡೆಗಳಾಗ್ತದೆ, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಹೋಗಿದೆ ಅಂತಾರೆ ಸರ್.
ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಹದಗೆಟ್ಟಿ ಹೋಗೈತಿ ರಾಜ್ಯದಾಗ. ದಿನಾನು ನೀವು ಇಲ್ಲೇ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗ ನೋಡ್ರಿ, ಪ್ರತಿಯೊಂದು ಪೊಲೀಸ್ ಸ್ಟೇಷನ್ದಾಗ ನೈವಿಂಗ್ ಆಗತ್ತಾವ, ಚಾಕು ಚೂರಿ ಏನ ಅಡ್ಡಾಡತ್ತಾವ. ಎಲ್ಲಿಂದ ಅಡ್ಡಾಡತ್ತಾವ ಇವು? ಆ ಹಾಡೋ ಹಗಲಿ ಎಲ್ಲಾ ಕಡೆ ಕಾಲೇಜ್ದಾಗ, ಶಾಲೆ ಕಾಲೇಜ್ ಸುತ್ತಮುತ್ತಲ Drugs ಇವತ್ತ ಸಪ್ಲೈ ಆಗತೈತಿ. ಆ Drugs ತೊಗೊಂಡವ್ರಿಗೆ ಅವ್ರಿಗೆ ಮನೆ ಮೇಲೆ ತಮ್ಮ ಮನುಷ್ಯನ ಮೇಲೆ ಕಂಟ್ರೋಲೇ ಇರುದಿಲ್ಲ. ಅವ್ರು ಏನ್ ಮಾಡ್ತಾರೆ ಅವ್ರಿಗೆ ಗೊತ್ತಿರುದಿಲ್ಲ. ಅದ ಇದು ಹೇಳಿದ್ವಲ್ಲ, ಇದೆಲ್ಲ ಕಾನೂನು ವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಕುಸಿದು ಹೋಗೈತಿ.
ಆತ್ಮಹತ್ಯೆ ಹೆಚ್ಚಾಗಿದೆ ಸರ್. Micro Finance ಜನರಿಂದ ಆತ್ಮಹತ್ಯೆಗಳು ಹೆಚ್ಚಾಗಿದೆ, ದಿನೇ ದಿನೇ ಹೆಚ್ಚಾಗ್ತಾ ಇದೆ.
Micro Finance ಆತ್ಮಹತ್ಯೆಗಳು ಹೆಚ್ಚಾಗಿದೆ. ಊರು ಊರ್ ಬಿಡ್ತಾ ಇದ್ದಾರೆ ಸರ್.
ಊರ್ ಬಿಡಾತಾರ, ಮನೆ ತಾಯಿ, ಹೌದು, ತಾಯಿನ ಕೂಡ ಸಿ ಎಂ ಅವ್ರಿಗೆ ಕಳ್ಸಿದಾರೆ.
ತಾಳೆಯನ್ನು ಸಿ ಎಂ ಕಳಿಸ್ತಾರ
ಯಾಕಂತಂದ್ರೆ ಪೊಲೀಸ್ ಸ್ಟೇಷನ್ದಾಗ ರಕ್ಷಣೆ ಸಿಗ್ತಾ ಇಲ್ಲ ಅನ್ನೋದಕ್ಕೆ. ಹಾ, ಯಾಕಂದ್ರೆ ಹರಾಸ್ಮೆಂಟ್ ಹೆಚ್ಚಾದಾಗ ಊರು ಬಿಡ್ತಾರ, ಸುಸೈಡು ಮಾಡ್ಕೊಂತಾರ, ತಮ್ಮ ಹೆಂಡತಿಯರಿಗೆ ಮಾರುವಂತ ಪರಿಸ್ಥಿತಿನೂ ಈ ಸರ್ಕಾರ ತೊಗೊಂಬಂದೈತಿ.
ಯಾಕೆ ಸರ್ ಸರ್ಕಾರ ಈ ಈ ವಿಚಾರದಲ್ಲಿ ಯಾಕೆ ಹಿಂದೇಟ್ ಆಗ್ತಾ ಇದೆ ಸರ್? ಪೂರ್ಣ ನಿರ್ಲಕ್ಷ್ಯ ಮಾಡ್ತಾ.
ಹಿಂದೇಟಿಲ್ರಿ, ಅವ್ರದ್ದು ಪ್ರಿಯಾರಿಟಿ ಐತಲ್ಲ, ಕೇವಲ ದುಡ್ಡು ಮಾಡೋದು, ಭ್ರಷ್ಟಾಚಾರ ಮಾಡೋದು ಅವ್ರದ್ದು ಪ್ರಿಯಾರಿಟಿ ಐತೆ. ಅದು ಬಿಟ್ಟು ಬೇರೆ ಯಾವ್ದೇ ರೀತಿಯ ಪ್ರಿಯಾರಿಟಿ ಇಲ್ಲ.
sir. Mysuru Mysuru palace.
Mysuru palace ನೋಡ್ರಿ, ನಾವೆಲ್ಲರಿಗೂ ಗೊತ್ತೈತಿ. ನಮ್ಮ ಅಖಂಡ ಕರ್ನಾಟಕ, ನಾ ಹಿಂದೆ ವಿಧಾನಸೌಧದಲ್ಲಿ ಕೂಡ ಇದ್ರ ಬಗ್ಗೆ ಮಾತಾಡಿದ್ದೆ. ಅಖಂಡ ಕರ್ನಾಟಕ ನಾವು ಆಗ್ಬೇಕಾರ ನಮ್ದೆಲ್ಲಾರ್ದು ಕನಸು ಏನಿತ್ತಂದ್ರ, ಮೈಸೂರು ಸಂಸ್ಥಾನದಲ್ಲಿ ಅಲ್ಲಿ ಹೆಂಗ ಅಭಿವೃದ್ಧಿ ಆಗೈತಿ, ಮೈಸೂರು ಮಹಾರಾಜರು ಒಬ್ಬರಾದ್ಮೇಲೆ ಇನ್ನೊಬ್ರು ಯಾವ ರೀತಿ ಆ ಸ ಆ ಭಾಗವನ್ನು ಅಭಿವೃದ್ಧಿ ಪಡಿಸಿದಾರ, ಅದೇ ರೀತಿ ನಮ್ಮ ಭಾಗ ಕೂಡ ಅಭಿವೃದ್ಧಿ ಆಗಲಿ ಅಂತ ನಾವೆಲ್ಲರೂ ಕನಸಿಟ್ಕೊಂಡು ನಾವು ಅಖಂಡ ಕರ್ನಾಟಕಕ್ಕಾಗಿ ಈ ಭಾಗದವರು ಎಲ್ಲರೂ ಕೂಡಿ ಹೋರಾಟ ಮಾಡಿ ಅಖಂಡ ಕರ್ನಾಟಕ ಆಯ್ತು. ಅಂದ್ರೆ ಮಹಾರಾಜರ ಕಾಂಟ್ರಿಬ್ಯೂಷನ್ ಅಷ್ಟು ದೊಡ್ಡ ಪ್ರಮಾಣದ ಕಾಂಟ್ರಿಬ್ಯೂಷನ್. ಮೈಸೂರು ಮಹಾರಾಜರ ಕಾಲದಲ್ಲಿ ಮೈಸೂರದಲ್ಲಿ ಶಿರಾದಲ್ಲಿ ಪವರ್ ಪ್ರಾಜೆಕ್ಟ್ ಶುರು ಆಯ್ತು. ಮೂಡಾ ಏನ್ ಇವತ್ತೈತಿ, MUDA urban Mysuru urban development authority ಮಾಡಿ ಮೈಸೂರನ್ನು ಸುಂದರವಾಗಿ ನಗರ ಮಾಡಿದವರು ಮೈಸೂರು ಮಹಾರಾಜರು. ಕೃಷ್ಣರಾಜ ಸಾಗರ ಡ್ಯಾಮ್ ಅನ್ನು ಮಾಡಿ ಎಲ್ಲರಿಗೂ ನೀರಾವರಿ ಕೊಟ್ಟವರು ಮೈಸೂರು ಮಹಾರಾಜರು. ಅವ್ರ ಸಮಯದಲ್ಲಿ ಎಂ ಎಸ್ I L ಶುರು ಆಯ್ತು. ಸ್ಯಾಂಡಲ್, ಮೈಸೂರು ಸ್ಯಾಂಡಲ್ದ ಸೋ ಸೋಪನ್ನು ಮಾಡಿ ಅದನ್ನು ಜಗತ್ತಿನಾದ್ಯಂತ ಪ್ರಚಾರ ಮಾಡಿದರು. ಮೈಸೂರಿನ ಸ್ಯಾಂಡಲ್ ಅಂದ್ರೆ ಗಂಧದ ಎಣ್ಣೆಯನ್ನ ಮಾರುವಂತ ಕೆಲಸ ಫ್ಯಾಕ್ಟ್ರಿಯನ್ನು ಹಾಕಿದ್ರು, ಸ್ಟೀಲ್ ಫ್ಯಾಕ್ಟ್ರಿ ಹಾಕಿದ್ರು, ಪೇಪರ್ ಫ್ಯಾಕ್ಟ್ರಿ ಹಾಕಿದ್ರು. ಈ ರೀತಿ ಮೈಸೂರು ಮಹಾರಾಜರು ಕೊಟ್ಟಂತ ಕೊಡುಗೆ ಒಂದು ಎರಡು ಅಲ್ಲ.
ಆ ಮೈಸೂರು ಮಹಾರಾಜರಿದ್ದಾಗ ಏನಿತ್ತು, ಮೈಸೂರು ಇಡೀ ರಾಜ್ಯನ ಮಹಾರಾಜರಿಗಿತ್ತು. ಆದ್ರೆ ಮಹಾರಾಜರ ಕಾಲ ಹೋಗಿ ಪ್ರಜಾಪ್ರಭುತ್ವ ಬಂದಾಗ ಆ ಮಹಾರಾಜರಿಗೆ ನಾವು ಏನಂತಂದಿವಿ, ನೀವು ಇರುವಂತ ಮನೆಗಳೇನದಾವಲ್ಲ ಆ ಮನೆಗಳನ್ನು ನಿಮಗೆ ಕೊಡ್ತೇವೆ, ಉಳ್ಕಿದ್ದೆಲ್ಲ ಸರ್ಕಾರಕ್ಕೆ ತಗೊಂತೇವೆ ಅಂತ. ಆ ಮೈಸೂರು ಮಹಾರಾಜರ ಮನೆ ದೊಡ್ಡ ಮನೆ ಇತ್ತು ಪಾಪ. ಮೈಸೂರಾಗ ಒಂದ್ ಮನಿ, ಬೆಂಗಳೂರಾಗ ಒಂದ್ ಮನಿ. ಬೆಂಗಳೂರಾಗಿದ್ದಿದ್ದು ಮೈಸೂರು ಮಹಾರಾಜರ ಮನೆಯನ್ನ ನೀವು ಇವತ್ತು ಲೂಟಿ ಹೊಡ್ಯಾಕ್ ನಿಂತೀರಿ ಅಂತಂದ್ರೆ ನಿಮ್ಗೆ ನಾಚಿಕೆದು ಬರುದಿಲ್ಲ. ಸಿದ್ದರಾಮಯ್ಯನವ್ರಿಗೆ ನಾ ಕೇಳಕ್ ಇಚ್ಛೆ ಬರ್ತೀನಿ, ನೀವು ದ್ವೇಷದ ರಾಜಕಾರಣ ಮಾಡ್ರಿ. ಈ ರೀತಿಯ ದ್ವೇಷದ ಯಾಕೆ ಮೈಸೂರು ಮಹಾರಾಜರ ಮೇಲೆ? ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಸ ನಮ್ಮ ಜ ಕನ್ನಡ ನಾಡಿಗೆ ಅಪಾರ ಕೊಡುಗೆಯನ್ನು ಕೊಟ್ಟಂತ ಮೈಸೂರು ಮಹಾರಾಜರ ಕುಟುಂಬದ ಮೇಲೆ ಈ ರೀತಿಯ ದ್ವೇಷ ನೀವು ಯಾಕೆ ಸಾಧಿಸ್ತೀರಿ? ಅಲ್ಲಿ ಮೈಸೂರು ಮಹಾರಾಜರ ಜಾಗ ನೀವು ತಗೊಂತೀರಂತ ಪ್ಯಾಲೇಸ್ದಾಗ ತಗೊಂತೀರಂದ್ರೆ ನೀವೇನು ಸರ್ಕಾರ ಏನು ದುಡ್ಡೇನು ಕೊಡ್ಬೇಕಾಗಿಲ್ಲ. ಟಿ ಡಿ ಆರ್ ಐತಿ. ಟಿ ಡಿ ಆರ್ ಅಂತಂದ್ರೆ ಏನು, ಅದ್ರ ಲಾಂಗ್ ಫಾರ್ಮ್ ಏನು? Transfer of developmental rights. ಈಗ ಐತಲ್ಲ, ಅವ್ರದ್ದು ಸುಮಾರು ನೀವು ಒಂದು ಎಕರೆಗಟ್ಟಲೆ ಜಾಗ ತಗೊಂತೀರಂದ್ರೆ ಆ ಎಕರೆಗೆ ಎಷ್ಟು ವ್ಯಾಲ್ಯೂ ಇರ್ತೈತಿ ಅಷ್ಟು ಜಾಗ ಐತಲ್ಲ, ಅವರು ಬೇರೆಯವ್ರಿಗೆ ಡೆವಲಪ್ಮೆಂಟ್ ಮಾಡೋರಿಗೆ ಒಂದು ಐದು ಗುಂಟೆ ಜಾಗ ಇತ್ತಂದ್ರೆ ಐದು ಗುಂಟೆ ಜಾಗ ಇದ್ರೆ ಅವ್ರಿಗೆ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಮನೆ ಕಟ್ಟಾಕಂತ ಅಲೌಡ್ ಇರ್ತೈತಿ. ಅವ್ರು ಹನ್ನೆರಡು ಸಾವಿರ ಕಟ್ಬೇಕಂತಂದ್ರೆ ಇನ್ನೆರಡು ಸಾವಿರ ಐತಲ್ಲ, ಇಂಥ ಟಿ ಡಿ ಆರ್ ದಿಂದ ದುಡ್ಡು ಕೊಟ್ಟು ಅವ್ರು ಖರೀದಿ ಮಾಡ್ಕೋಬೇಕು. ಸರ್ಕಾರ ಏನದಕ್ಕೆ ದುಡ್ಡು ಕೊಡೋದು ಬೇಕಾಗಿಲ್ಲ. ಹಿಂದ ಇದ ಸಿದ್ದರಾಮಯ್ಯನವರು ಈ ಬೆಂಗಳೂರು ಪ್ಯಾಲೇಸ್ ಅನ್ನ ಮುಟ್ಟುಗೋಲು ಹಾಕ್ಬೇಕಂತೇಳಿ ಒಂದು ಕಾನೂನನ್ನು ತೆಗೆದುಕೊಂಡು ಬಂದ್ರು. ಸುಪ್ರೀಂ ಕೋರ್ಟ್ದಾಗ ಅದು ಊರ್ಜಿತ ಆಗಿಲ್ಲ, ಅದಿನ್ನೂ ನಡೆದೈತಿ. ಅದ್ರ ಮೇಲೆ ಈಗ ಟಿ ಡಿ ಆರ್ ಇಶ್ಯೂ ಬಂದಾಗ ಅದರಲ್ಲಿ ಕೂಡ ಈ ರೀತಿಯ ಸುಗ್ರೀವಾಜ್ಞೆ ಮಾಡುವಂತ ಕೆಟ್ಟ ಕೆಲಸ ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೆ ನಾ ಹೇಳ್ತಾ ಇದ್ದೇನೆ, ಇದು ನೀವು ನಿಮ್ಮನ್ನ ಜನ ಐತಲ್ಲ, ನೀವು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ನಿಮ್ಮನ್ನ ನೆನ್ಪಿಟ್ಕೋಬೇಕು ಮುಂದಿನ ದಿನದಲ್ಲಿ.